ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಸಿದ್ದರಾಮಯ್ಯ ಸರ್ಕಾರ ಇದನ್ನು ಜಾರಿಗೊಳಿಸಿಬಿಟ್ಟು ಏನು ಅತ್ಯಂತ ಕನಿಷ್ಠ ಜೀವನ ನಡೆಸ್ತಕ್ಕಂಥ ಶೋಷಿತ ಬದುಕುಗಳಿಗೆ, ಅಸ್ಪೃಶ್ಯತ ನೋವುಗಳನ್ನು ಉಂಡಂಥ ಮಾದಿಗ ಸಮಾಜಕ್ಕೆ 6% ಅನ್ನು ಕೊಟ್ಟು ಮುಂದಿನ ಈ ಸಮಾಜದ ಮಕ್ಕಳಿಗೆ, ಈ ಸಮಾಜದ ವಂಶಕ್ಕೆ ಒಂದು ಅನುವು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ನಾನು ಪತ್ರಿಕಾಗೋಷ್ಠಿ ಮುಖಾಂತರ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮತ್ತು ಅವರ ಕ್ಯಾಬಿನೆಟ್ ಮಂತ್ರಿಗಳಿಗೆಲ್ಲರಿಗೂ ಕೂಡ ನಾನು ಗೌರವ ವಂದನೆಗಳನ್ನು ಮತ್ತು ಕೃತಜ್ಞತೆ ಸಲ್ಲಿಸ್ತೀನಿ. ಎರಡನೇದಾಗಿ, ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 40 ವರ್ಷಗಳಿಂದ ಮಾದಿಗ ಸಮಾಜದ ಒಳ ಮೀಸಲಾತಿಗೋಸ್ಕರ ಹೋರಾಟ ಮಾಡಿರುವಂಥ ಶ್ರೀಮಾನ್ ಎಚ್ ಆಂಜನೇಯ ಸಾಹೇಬರು, ಕೆ ಎಚ್ ಮುನಿಯಪ್ಪನವರು ಮತ್ತು ಗೋವಿಂದ ಕಾರಜೋಳ ಅವರು, ನಾರಾಯಣ ಸ್ವಾಮಿಯವರು ಹಾಗೂ ಆರ್ ಬಿ ತಿಮ್ಮಾಪುರು, ಇಂದು ಅನೇಕ ಮಹನೀಯರು ಮತ್ತು ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಕೇಸುಗಳನ್ನು ಹಾಕಿಸ್ಕೊಂಡು ಒದೆ ತಿಂದು ಆದರೂ ಕೂಡ ಪಟ್ಟು ಬಿಡದೆ ಇದನ್ನು ಹೋರಾಟವನ್ನು ಮೂಲಕ ಇವತ್ತು ನಾವು ಹಕ್ಕುಗಳನ್ನು ಪಡ್ಕೊಂಡಿದ್ದೀವಿ. ಆ ಹಕ್ಕನ್ನು ಪಡ್ಕೊಂಡ ಜೊತೆಗೆ ಇವತ್ತು ಮುಂದಿನ ಭವಿಷ್ಯಕ್ಕೆ ಕೂಡ ನಮ್ಮ ಸಮಾಜದ ಮಕ್ಕಳಿಗೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ಪಡೆಯುವುದರ ಜೊತೆಗೆ ಉನ್ನತ ಉನ್ನತ ಮಟ್ಟಕ್ಕೆ ಹೋಗ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಅರಸೀಕೆರೆ ಹೋಬಳಿಯಿಂದ ಬಂದಿರುವಂತಹ ನಮ್ಮ ಹಿರಿಯರಾದಂಥ ಪೂಜಾರ್ ಮರಿಯಪ್ಪನವರು ಮತ್ತು ನಮ್ಮ ಆ ಭಾಗದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಹನುಮಂತಪ್ಪನವರು ಬಂದಿದ್ದಾರೆ. ಇವತ್ತು ನಾವು ಈ ಒಂದು ಸವಿನೆನಪಿಗಾಗಿ, ಒಳ ಮೀಸಲಾತಿನ ಸವಿನೆನಪಿಗಾಗಿ ದಿನಾಂಕ 13/9/2025ರಂದು ಶನಿವಾರ ವಿಜಯೋತ್ಸವವನ್ನು ನಾವು ದಾವಣಗೆರೆ ಜಿಲ್ಲಾ ಮಾದಿಗರ ಮಹಾಸಭಾದ ಅಡಿಯಲ್ಲಿ ಇವತ್ತು ನಾವು ಆಚರಣೆ ಮಾಡಲಿಕ್ಕೆ ತಯಾರಾಗಿದ್ದೀವಿ. ಹಾಗಾಗಿ ಈ ತಾಲೂಕಿನ ಮಾದಿಗ ಸಮಾಜದ ಎಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಹೋದರ ಸಹೋದರಿಯರು ಕೂಡ ಈ ಒಂದು ಒಳ ಮೀಸಲಾತಿ ವಿಜಯೋತ್ಸವದಲ್ಲಿ ಭಾಗವಹಿಸಬೇಕು. ಹೆಚ್ಚಿಗೆ ನಮ್ಮ ಜನಾಂಗವನ್ನು ಜಾಗೃತಿಗೊಳಿಸಬೇಕು. ಮತ್ತು ಇದಾಗಿರ್ತಕ್ಕಂಥ ಒಳ ಮೀಸಲಾತಿ ವಿಚಾರವನ್ನು ಅಲ್ಲಿ ಬರುವಂಥ ಎಲ್ಲ ನಮ್ಮ ಮುಖ್ಯ ಅತಿಥಿಗಳು, ಮಂತ್ರಿಗಳು ಈ ವಿಚಾರವಾಗಿ ಸ್ಪಷ್ಟವಾಗಿ ಇವತ್ತಲ್ಲಿ ಭಾಷಣದ ಮೂಲಕ ಮನವರಿಕೆ ಮಾಡಿಕೊಡೋರಿದ್ದಾರೆ. ದಯಮಾಡಿ 13ನೇ ತಾರೀಕು ಪ್ರವಾಸಿ ಮಂದಿರದಲ್ಲಿ ಬಸ್ಸಿನ ಮುಖಾಂತರ ಇವತ್ತು ನಾವು ಹೊರಡಲಿಕ್ಕೆ ತಯಾರು ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಈ ತಾಲೂಕಿನ ಗೌರವಾನ್ವಿತ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಬಿ ದೇವೇಂದ್ರಪ್ಪನವರು ನಮಗೆ ಆ ಒಂದು ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಹೋಗೋ ಒಂದು ಇದಕ್ಕೆ ಬಸ್ಸುಗಳನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಇವತ್ತು ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಮುಖಾಂತರ ಕೃತಜ್ಞತೆ ಸಲ್ಲಿಸ್ತೀನಿ. ಆ ಬಸ್ಸಿಗೆ ಎಲ್ಲರೂ ಕೂಡ ಅವತ್ತು ಎಷ್ಟೇ ಕೆಲಸ ಕಾರ್ಯಗಳಿದ್ರು ಕೂಡ ಭಾಗವಹಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ನಮ್ಮ ಆಂಜನೇಯ ಸಾಹೇಬರು ಕೂಡ ಆ ಒಂದು ಸಂದರ್ಭದಲ್ಲಿ ಆಗಮಿಸಿ ಅವರು ಕೂಡ ಕೆಲವು ಭಾಷಣ ಮುಖಾಂತರ ನಮ್ಮ ಜನಾಂಗಕ್ಕೆ ಜಾಗೃತಿಯನ್ನು ಉಂಟು ಮಾಡ್ತಾರೆ. ದಯಮಾಡಿ ತಾವೆಲ್ಲರೂ ಕೂಡ ಇವತ್ತು ನಾವೇನು ಸಮಾಜದಲ್ಲಿ ಇಲ್ಲೆಲ್ಲ ಸೇರ್ಕೊಂಡಿದ್ದೀವಿ ಪತ್ರಿಕಾಗೋಷ್ಠಿಯಲ್ಲಿ, ನಾವೆಲ್ಲರೂ ಕೂಡ ವಾಲಂಟಿಯರಿಯಾಗಿ ಸ್ವತಂತ್ರವಾಗಿ ಇವತ್ತು ನಮ್ಮ ಜನಕ್ಕೆ ಕರೆ ಕೊಟ್ಟು ಹೊರಡಿಸುವಂಥ ಕೆಲಸಗಳು ನಾವು ನೀವೆಲ್ಲ ಸೇರಿ ಮಾಡ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಇದು ಶಂಭಣ್ಣ ಆಗಲಿ, ತಿಪ್ಪೇಸ್ವಾಮಿ ಆಗಲಿ ಅಥವಾ ಪೂಜಾರಿ ಮರಿಯಪ್ಪರಾಗಲಿ ಮಾಡೋಂಥ.
ನಮ್ಮ ಪ್ರೆಸ್ ಮೀಟ್ನಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜದ ಹಿರಿಯರಾದಂಥ ಶಂಭುಲಿಂಗಣ್ಣವರು ಮತ್ತು ನಮ್ಮ ಹಟ್ಟಿ ತಿಪ್ಪೇಸ್ವಾಮಿಯವರು, ಅರಸೀಕೆರೆ ಪೂಜಾರ್ ಮರಿಯಪ್ಪನವರು ಮತ್ತು ಎಲ್ಲ ನಮ್ಮ ಸಮಾಜದ ಮಾದಿಗ ಸಮಾಜದ ಬಂಧುಗಳಿಗೆ ಈ ಕಾರ್ಯಕ್ರಮದ ಬಗ್ಗೆ ನಮಸ್ಕರಿಸುತ್ತಾ, ಇವತ್ತು ನಡೆದಂಥ ಪತ್ರಿಕಾ ಗೋಷ್ಠಿಯಲ್ಲಿ ಏನು ಹೇಳಕ್ಕೆ ನಾವು ಬಂದಿದ್ದೇವೆ ಅಂದ್ರೆ, ನಮ್ಮ ಸಮಾಜದ ಮಾದಿಗರ ಸಮಾಜದ ಹಕ್ಕನ್ನು ಪಡೀಲಿಕ್ಕೆ ಸುಮಾರು 40 ವರ್ಷಗಳು ದಿನಗಳು ಕಳೆದು ಹೋದವು. ಅದಕ್ಕೆ ಹಗಲು ಇರುಳು ಪ್ರತಿಯೊಬ್ಬರು ಹಳ್ಳಿಯಿಂದ ಮತ್ತು ರಾಜ್ಯದ ಮಟ್ಟದವರೆಗೂ ಹೋರಾಟ ಮಾಡಿ ನಮ್ಮ ಸಿದ್ದರಾಮಯ್ಯರ ಕಾಂಗ್ರೆಸ್ ಘನ ಸರ್ಕಾರದ ಅವರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಈ ಹೋರಾಟವನ್ನು ನಮ್ಮ ಸಿದ್ದರಾಮಯ್ಯರನ್ನು ಬಿಟ್ಟಿದ್ರೆ ನಮಗೆ ಬೇರೆ ಯಾರು ಕೊಡ್ತಿದ್ದಿಲ್ಲ ಅಂತಂದೇಳಿ ನಮ್ಮ ಅನಿಸಿಕೆಗಳನ್ನು ನಮ್ಮ ಸಮಾಜದವರಿಗೆಲ್ಲರಿಗೂ ಕಳಕಳಿಯಿಂದ ತಿಳಿಸುತ್ತಾ, ಇದ್ರ ಜೊತೆಗೆ ಈಗಿರ್ತಕ್ಕಂಥ ಶಾಸಕರು ಮತ್ತು ಪ್ರತಿಯೊಬ್ಬರು ಎಲ್ಲರಿಗೂ ನಮಗೆ ನಮ್ಮ ಸಮಾಜಕ್ಕೆ ಅನುವು ಮಾಡಿಕೊಟ್ಟಿದಾರ. ಇದು ನಾವು ಇಷ್ಟು ದಿವಸ ಮಾಡಿದ ಹೋರಾಟ ಅಲ್ಲ. ಇವತ್ತಿನಿಂದ ನಾವೇನು 19ನೇ ತಾರೀಕಿನಿಂದ ಸ್ವತಂತ್ರ ಸಿಕ್ಕಂಥ ದಿನಗಳಾಗಿದೆ ನಮ್ಮ ಮಾದಿಗರಿಗೆ ಪ್ರತ್ಯೇಕವಾಗಿ. ಅದನ್ನೆಲ್ಲರಿಗೂ ನಮ್ಮ ಸಮಾಜದವರಿಗೆ ನಾವು ಕೈ ಮುಗಿದು ಬೇಡ್ಕೊಂಡು, 13ನೇ ತಾರೀಕು ನಮ್ಮದ ಒಂದು ನಮಗೆ ಕೊಡುಗೆ ಕೊಟ್ಟಂಥ ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ಸಚಿವರಿಗೂ, ಆಮೇಲೆ ತಾಲೂಕು ಸಚಿವರಿಗೂ, ಆಮೇಲೆ ಜಿಲ್ಲಾ ಸಚಿವರಿಗೂ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ, ನಮ್ಮ ಮಾದಿಗರ ಸಮಾಜಕ್ಕೆ ದಾವಣಗೆರೆ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜನಾಂಗ ಬಂದು ಅವರಿಗೆ ಅಭಿನಂದನೆ ಕಾರ್ಯಕ್ರಮವನ್ನು ಸಲ್ಲಿಸಿ ಇದೇ ಉತ್ಸವವನ್ನು ಆಚರಣೆ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ನಮಗಾದಂಥ ಒಂದು ಕೊಡುಗೆ ಕೊಟ್ಟಂಥ ಈ ಸರ್ಕಾರಕ್ಕೆ ಧನ್ಯವಾದಗಳು ಹೇಳುತ್ತಾ, ಮತ್ತು ನಮ್ಮ ಪೇಪರ್ ಪತ್ರಿಕಾ ಮಾಧ್ಯಮರಿಗೆ ಕಳಕಳಿಯಿಂದ ನಮ್ಮ ಸಮಾಜದ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ವಹಿಸಿ ನಮಗೆಲ್ಲರಿಗೂ ಮುಂದೆ ವಿಜಯೋತ್ಸವಕ್ಕೆ ತಾವು ಕೂಡ ಬರಬೇಕಂತಂದೇಳಿ ಮನವಿ ಮಾಡಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಈ ಎಲ್ಲ ಗಣ್ಯ ಮಾನ್ಯರಿಗೂ ಧನ್ಯವಾದಗಳು.